ರಾತ್ರಿ ಸುರಿದ ರಣಮಳೆಗೆ ಸಿಲಿಕಾನ್ ಸಿಟಿ ತತ್ತರ. ರಸ್ತೆಯಲ್ಲಿ ಹೋಗ್ತಿದ್ದವರ ಮೇಲೆ ಬಿದ್ದ ಮರದ ಕೊಂಬೆಗಳು, ನಾಲ್ವರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ವರುಣಾರ್ ಭಟಕ್ಕೆ ಡ್ಯಾಡೀಸ್ ಗಾರ್ಡನ್ ಲೇಔಟ್ಗೆ ಜಲ ದಿಗ್ಬಂಧನ. ಮನೆಯಿಂದ ಹೊರ ಬರಲಾಗದೆ ನಿವಾಸಿಗಳು ಪರದಾಟ. ಸ್ಥಳಕ್ಕೆ ಅಗ್ನಿಶಾಮಕ ತಂಡ ದೌಡು. ವಾಲ್ಮೀಕಿ ಹಗರಣದ ವಿರುದ್ಧ ಯತ್ನಾಳ್ ಟೀಮ್ ಪಾದಯಾತ್ರೆ ಮಾಡಲಿ, ಅವರ ಪಾದಯಾತ್ರೆ ಯಶಸ್ವಿ ಆಗಲಿ. ಪರೋಕ್ಷವಾಗಿ ಬಿಜೆಪಿ ಭಿನ್ನಮತದ ಬಗ್ಗೆ ಡಿಕೆಶಿ ಲೇವಡಿ. ನಿನ್ನೆ ಡಿಕೆಶಿ, ಇಂದು ಬೊಮ್ಮಾಯಿ ವಿಜಯೇಂದ್ರ ಭೇಟಿ. ನಾಳೆ ಸಿದ್ದರಾಮಯ್ಯ ಅವರಿಂದ ಡ್ಯಾಂ ಪರಿಶೀಲನೆ, ಮತ್ತೆ ನೀರು ಬಿಡುಗಡೆ, ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ. ಡ್ರಗ್ಸ್ ದಂಧೆ ವಿರುದ್ಧ ಸಮರ ಸಾರಿದ ದುನಿಯಾ ವಿಜಯ್. ರಿಯಲ್ ಆಗಿ ಫೀಲ್ಡ್ಗಿಳಿದು ಭೀಮಾ ಹೋರಾಟ. ಬೆಳ್ಳಂಬೆಳಗ್ಗೆ ಲೈವ್ ಬಂದು ರೈಡ್ ಮಾಡಿರೋ ಬಗ್ಗೆ ಮಾಹಿತಿ.